ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ವೀಣಾ ತುಮಕೂರಿಂದ. ಲಾಸ್ಟ್ ವೀಡಿಯೋನಲ್ಲೂ ಗೌರಮ್ಮನ ಪೂಜೆ ಮಾಡಿದ್ವಿ, ಮತ್ತು ಗೌರಮ್ಮನ ವೀಡಿಯೋ ನೋಡ್ತಾ ಇದ್ದೀರಾ ಅಲ್ವಾ? ಎಸ್ ಹೌದು, ಇದು ಅಜ್ಜಿ ಮನೇಲಿ ಪೂಜೆ ಮಾಡ್ತಿರೋದು ಗೌರಮ್ಮ. ಬಟ್ ಇಲ್ಲಿಂದ ಕೆಲವೊಂದು ವಿಶೇಷತೆಗಳನ್ನ ನಾನಿವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಗೌರಮ್ಮನ ಬಿಡೋ ದಿನ ಕೂಡ ನಾವು ಹೋಗಿದ್ವಿ, ನಾನು ಅಮ್ಮ ಕಂಪ್ಲೀಟ್ ಫ್ಯಾಮಿಲಿನೇ ಹೋಗಿದ್ವಿ ಊರಿಗೆ. ಸೊ ಅಲ್ಲಿ ಹೇಗೆ ಗೌರಿ ಹಬ್ಬ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಗೌರಮ್ಮನ ತೊಗೊಂಡು ಬಂದಿರೋದು, ಗಣೇಶನ ತೊಗೊಂಡು ಬಂದಿರೋದು ಎಲ್ರಿಗೂ ಗೊತ್ತಿರುತ್ತೆ ಮಾರ್ಕೆಟಿಂದ. ಸೊ ಬಟ್ ಇಲ್ಲಿ ನಾವು ಹೇಗೆ ಮಾಡ್ತಾರೆ ಅಜ್ಜಿ ಮನೇಲಿ ಅಂತ ಅಂದರೆ, ಗೌರಿ ಹಬ್ಬದ ದಿನ ಕೆರೆಗೆ ಹೋಗಿ ಅಲ್ಲಿ ಮಣ್ಣು ತೊಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಥರ ಮಾಡಿ, ಮತ್ತು ಇವಾಗ ಏನು ಗೌರಮ್ಮಂದು ಮುಖವಾಡ ತೊಗೊಂಡು ಬಂದಿರ್ತೀವಲ್ವ, ಸೊ ಅದಕ್ಕೂ ಅಭಿಷೇಕ ಮಾಡಿ ಮಾಡೋ ಅಂಥದ್ದು. ಸೊ ಗೌರಿ ಹಬ್ಬದ ದಿನ ಬೆಳಗ್ಗೆ ಒಂದು ಒಳ್ಳೆ ಟೈಮ್ ನೋಡಿಕೊಂಡು ಮನೆಯಿಂದ ಪೂಜೆ ಸಾಮಾನುಗಳನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಕೊಂಡು, ಕೆರೆಯಿಂದ ಮಣ್ಣನ್ನು ತಗೊಂಡು, ಅಂದರೆ ಗೌರಮ್ಮನ ಬಳೆ ಬಂಗಾರ ಆ ಥರ ಕರ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡೋ ಅಂಥದ್ದು. ಸೊ ಅಜ್ಜಿ ಮನೇಲಿ ಪ್ರತಿ ವರ್ಷ ಇದೇ ರೀತಿ ಇರುತ್ತೆ. ಮೂರನೇ ದಿನಕ್ಕೆ ಗೌರಮ್ಮನ ಗಣೇಶನ ಬಿಟ್ಟು ಗಂಗಮ್ಮನ ಕರ್ಕೊಂಡು ಬರೋಂಥದ್ದು. ಗೌರಿ ಜೊತೆ ಗಂಗಮ್ಮನೂ ಕೂಡ ತೊಗೊಂಡು ಬಂದು ಗಂಗಮ್ಮನಿಗೇ ಒಂದು ಕಳಶ ಉಡ್ತೀವಿ, ಹಾಗೆ ಗಣೇಶನ ಒಂದು ಕಡೆ ಮತ್ತು ಗೌರಮ್ಮನ ಒಂದು ಕಡೆ. ಸೊ ಮೂರು ದೇವ್ರಿಗೂ ಪೂಜೆ ಆಗುತ್ತೆ. ಸೊ ಗೌರಮ್ಮನ ಬಿಡೋ ದಿನ ಊರಲ್ಲಿ ನಮ್ಮ ಚಿಕ್ಕಪ್ಪ ಅವರು ಸ್ವಲ್ಪ ಜನಕ್ಕೆ ಊಟಕ್ಕೆ ಹೇಳಿರ್ತಾರೆ. ಸೊ ಹಾಗಾಗಿ ಊಟದ್ದು ಪ್ರಿಪ್ರೇಷನ್ ಎಲ್ಲ ಆಲ್ಮೋಸ್ಟ್ 1 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಊಟಕ್ಕೆ 8:30 9 o'clock ಹೇಳಿದ್ವಿ ಅಂತ. ಇಲ್ಲಿ ಬಂದುಬಿಟ್ಟು ಕಂಪ್ಲೀಟ್ ಅಡುಗೆದೇ ನೀವು ನೋಡ್ತಾ ಇರೋದು. ಎಲ್ಲ ಮನೇಲಿರೋರೇ ಮನೆಯಿಂದನೇ ಮಾಡಿದ್ದಿದ್ದು, ಯಾವುದೋ ಔಟ್ಸೈಡಿಂದ ತರಿಸಿರಲಿಲ್ಲ, ಪ್ರತಿಯೊಂದು ಮನೇಲೇ ಮಾಡಿದ್ವಿ. ಮತ್ತು ಇಲ್ಲಿ ಬಂದುಬಿಟ್ಟು ಗೌರಮ್ಮನ ಸಂಜೆ ನಾನು ಹೇಳದ್ನಲ್ವಾ ಕಳಿಸ್ಕೊಡ್ತಾರೆ ಅಂತ ಹೇಳಿ, ಗೌರಮ್ಮನ ಕಳಿಸ್ಬಿಟ್ಟು ಗಣೇಶನ ಕಳಿಸ್ಬಿಟ್ಟು ಗಂಗಮ್ಮನ ಥರ ಅಂಥದ್ದು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಗೌರಮ್ಮನ ಬಿಡೋಕ್ಕೂ ಮುಂಚೆ ಗೌರಮ್ಮನಿಗೆ ಪೂಜೆ ಮಾಡಿ ನಾವೇನೇನು ಅಡುಗೆ ಮಾಡಿದ್ವಿ ಅದೆಲ್ಲ ಕಂಪ್ಲೀಟ್ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಅಮ್ಮನ ಕಳಿಸ್ಕೊಡೋದು. ಇಲ್ಲಿ ಬಂದು ಪೂಜೆ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 8 o'clock ಆಗಿತ್ತು. ನಾನು ನಮ್ಮೂರಲ್ಲಿರೋರ್ಗೆ ಅಷ್ಟೊಂದು ಕುಂಕುಮ ಕೇಳಿ ಬರೋ ಅಷ್ಟರಲ್ಲಿ ಆ್ಯಕ್ಚುಲಿ ಗೌರಮ್ಮ ಹೋಗಿದ್ರು ಮನೆಯಿಂದ. ಏನಕ್ಕೆ ಅಂತಂದರೆ ನಾನು ಲೇಟಾಗಿ ಹೋಗೋಕ್ಕೆ ಹೇಳಿದ್ದೆ, ಹಂಗಾಗಿ ನಾನು ರಿಟರ್ನ್ ಮನೆಗೆ ಬರೋದು ಲೇಟಾಯಿತು. ಲಾಸ್ಟಲ್ಲಿ ನೋಡ್ತೀರಾ ನಾನು ಗೌರಮ್ಮನಿಗಿಂತ ಗೌರಮ್ಮ ಆಗಿದ್ದೆ ಅನ್ನೋದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನೋಡಿ, ಮತ್ತು ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದಾರೆ. ಪೂಜೆ ಮಾಡ್ತಿರೋದು ನಮ್ಮ ದೊಡ್ಡಪ್ಪನೇ ಪೂಜೆ ಮಾಡ್ತಿರೋದು. ಅವರು ಪುರೈತ್ಕೆಗೆಲ್ಲ ಹೋಗ್ತಿರ್ತಾರೆ, ಹಳ್ಳಿ ಹಳ್ಳಿ ಸೈಡಲ್ಲಿ ಯಾರಾದರೂ ಇದ್ದರೆ ಪುರೈತ್ಕೆಗೆ ಹೋಗ್ತಾರೆ. ಸೊ ಅವರೇ ಪೂಜೆ ಮಾಡ್ತಾ ಇರೋದು. ಇದು ಬಂದು ಚಿಕ್ಕಪ್ಪ ಅವ್ರ ಮನೇಲಿ ಮಾಡಿರೋದು.
ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ನನ್ನ ಯೂಟ್ಯೂಬ್ ನಾನೇನು ವಾಯ್ಸ್ ಕೊಡ್ತೀನೋ ನಮ್ಮ ಆಂಟಿ ನಮ್ಮ ಅತ್ತೆ ನನಗಿಂತ ಚೆನ್ನಾಗಿ ವಾಯ್ಸ್ ಕೊಡ್ತಾಯಿದ್ರು. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಅವ್ರನ್ನ ನೆಕ್ಸ್ಟ್ ಮೀಟ್ ಮಾಡಿದಾಗ ನನ್ನ ಇಮಿಡಿಯೇಟ್ ಹೆಂಗೆ ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ. ಯಾಕಂದರೆ ನನಗಿನ್ನ ಚೆನ್ನಾಗಿ ಅವ್ರು ಮಾತಾಡ್ತಾಯಿದ್ರು. ಹೇಳ್ತಾಯಿದ್ರು, ನೀನು ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತೀಯಾ, ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳಲ್ಲ ಅಂತ. ಆ್ಯಂಡ್ ನಾನೇ ಅದನ್ನು ಯಾವತ್ತೂ ಹೇಳಿಲ್ಲ ವೀಡಿಯೋನಲ್ಲಿ. ಹಾಗಾಗಿ ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಹೇಳ್ತೀನಿ, ತೋರಿಸ್ತೀನಿ ಅವ್ರನ್ನ ಹೆಂಗೆ ಮಾತಾಡ್ತಾರೆ ಅಂತ. ಇದು ಪೂಜೆ ಎಲ್ಲ ಆದಮೇಲೆ ಗಣೇಶನ, ಗೌರಮ್ಮನ ಹಾಗೆ ಗಂಗಮ್ಮನ ತಗೊಂಡು ಹೋಗ್ತಾ ಇದ್ದಾರೆ. ಬಿಟ್ಬಿಟ್ಟು ಆ ಕಡೆಯಿಂದ ಗಂಗಮ್ಮನ ತಗೊಂಡು ಬರ್ತಾರೆ. ನಮ್ಮ ಆಂಟಿ ದೃಷ್ಟಿಯೆಲ್ಲ ತೊಗೊಂಡ್ರು. ಇದು ನೋಡಿ, ಬಿಟ್ಬಿಟ್ಟು ಬರೋಕ್ಕೆ ಹೋದಾಗ ನಾನು ಹೇಳಿದ್ನಲ್ವ ಮನೇಲಿ ಇರಲಿಲ್ಲ ಅಂತ. ಸೊ ಅಲ್ಲಿ ಯಾರೂ ವೀಡಿಯೋ ತೊಗೊಂಡಿಲ್ಲ ಹೇಗೆ ಅಂತ. ಅಲ್ಲೂ ಸಹಿತ ತೊಗೊಂಡೋಗಿ ಗೌರಮ್ಮಂಗೆ ಅಲ್ಲೂ ಮತ್ತೆ ಪೂಜೆ ಮಾಡಿ ಅಮ್ಮನವ್ರಿಗೆ ಮೊಸರನ್ನ ಬುತ್ತಿ ತೊಗೊಂಡೋಗಿರ್ತಾರೆ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಪೂಜೆ ಮಾಡಿ ನಾವೇನು ಗಂಗಮ್ಮನ ಈ ಕಡೆಯಿಂದ ತೊಗೊಂಡೋಗಿರ್ತೀವೋ ಅದು ನೀರನ್ನ ಬದಲಾಯಿಸ್ಕೊಂಡು ಮತ್ತೆ ಅಲ್ಲಿ ಪೂಜೆ ಮಾಡಿಕೊಂಡು ಗಂಗಮ್ಮನ ತೊಗೊಂಡು ಬಂದು ನಾವೆಲ್ಲಿ ಗೌರಮ್ಮನ ಕೂರಿಸಿದ್ವಲ್ಲ, ಸೊ ಅಲ್ಲಿ ಗೌರಮ್ಮ ಹೋದ್ಮೇಲೆ ಗಂಗಮ್ಮನ ಕರ್ಕೊಂಡು ಬಂದು ಮತ್ತೆ ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಗಂಗಮ್ಮನ ಆಲ್ರೆಡಿ ನಮ್ಮ ಮಾವ ತೊಗೊಂಡು ಬಂದಿದ್ದಾರೆ. ತೊಗೊಂಡು ಬಂದಮೇಲೆ ಇಲ್ಲಿ ಆರತಿ ಮಾಡಿ ಅವ್ರ ಕಾಲಿಗೆ ನೀರು ಹಾಕ್ಬಿಟ್ಟು ಒಳಗಡೆ ಕರ್ಕೊಳ್ಳೋ ಅಂಥದ್ದು. ಇಲ್ಲಿ ಚಿಕ್ಕಮ್ಮ ಮತ್ತು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿ ಆರತಿ ಮಾಡ್ಕೊತಾ ಇದ್ದಾರೆ. ಸೊ ನಿಮ್ಮ ಕಡೆ ಯಾರಾದರೂ ಈ ಥರ ಮಾಡ್ತಾರಾ ಅಂತ ನನಗೆ ಹೇಳಿ, ನಿಮ್ಮ ಕಡೆನೂ ಇದೇ ಥರನೇ ಮಾಡ್ತಾರಾ ಅಂತ. ನಮಗೆ ಒಬ್ಬೊಬ್ಬರು ಒಂದೇ ದಿನಕ್ಕೆ ಬಿಡ್ತಾರೆ, ಬಟ್ ಇಲ್ಲಿ ನಮ್ಮ ಚಿಕ್ಕಪ್ಪವರು ಊಟಕ್ಕೆಲ್ಲ ಹೇಳೋದ್ರಿಂದ 3 ದಿನಕ್ಕೆ. ಮತ್ತು ಇಲ್ಲಿ ಗೌರಮ್ಮನ ಗುಡಿಗೆ ಅಂತ ಊರಲ್ಲಿ ಯಾರ್ಯಾರು ಗೌರಮ್ಮನ ಕೂರಿಸಲ್ಲ ಅವರೆಲ್ಲ ಬಂದು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಬಾಗಿನ ಕೊಟ್ಬಿಟ್ಟು. ಹಾಗಾಗಿ ಅಂದರೆ ಎಲ್ಲರೂ ಮಾಡಿರಲ್ಲ ಅಲ್ವಾ ಮನೆಯಲ್ಲಿ, ಕೆಲವೊಬ್ಬರು ಮಾಡಿರ್ತಾರೆ, ಕೆಲವೊಬ್ಬರು ಮಾಡಿರಲ್ಲ. ಗೌರಮ್ಮನ ಗುಡಿಗೆ ಹೋಗಬೇಕು ಅನ್ನೋದು ಯಾರ್ಯಾರು ಬಾಗಿನ ಪಾಲಿಸ್ಕೊಂಡು ಬಂದಿರ್ತಾರೋ ಸೊ ಗೌರಮ್ಮನ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಂಥದ್ದು. ಇಲ್ಲಿ ಕೂಡ ನಮ್ಮ ಆಂಟಿ ಮನೇಲೂ ಕೂಡ 3 ದಿನ ಗೌರಮ್ಮ ಇರುತ್ತೆ. ಸೊ ಬಾಗಿನ ಕೊಡೋರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬಾಗಿನ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಅವತ್ತಿನ ದಿನಕ್ಕೆ ನಮ್ಮ ಮನೇಲಿ ಅಲ್ಲಿ ಇರೋರಿಗೆಲ್ಲ ಊಟಕ್ಕೆ ಹೇಳಿ ಅರ್ಶಿನ ಕುಂಕುಮಕ್ಕೆಲ್ಲ ಹೇಳೋಕ್ಕೆ ಅಂತ ನಾವು ಎಲ್ಲ ಹೋಗಿ ಬರ್ತೀವಿ. ನನಗೆ ಹೇಳಿದ್ನಲ್ಲ ನಾನೇ ಗೌರಮ್ಮ ಆಗಿದ್ದೆ ಅಂತ. ಬಟ್ ಏನಂದರೆ ನಾನು ಗೌರಮ್ಮ ಎತ್ಕೊಂಡು ಹೋಗುವಾಗ ಆಲ್ಮೋಸ್ಟ್ ನನ್ನ ಮನೇಲಿ ಇರಲಿಲ್ಲ. ಹಾಗಾಗಿ ಇದಾದಮೇಲೆ ಗೌರಮ್ಮನ ಬಿಟ್ಟು ಬಂದ ಮೇಲೆ ಇಲ್ಲಿ ಊಟ ಸ್ಟಾರ್ಟ್ ಮಾಡ್ತೀವಿ. ಊಟಕ್ಕೆ ಬಂದು ಅನ್ನ, ಸಾಂಬಾರು, ಚಿತ್ರಾನ್ನ, ಎಳ್ಳಿಕಾಯಿ ಚಿತ್ರಾನ್ನ ನಮ್ಮಮ್ಮ ಹಿಂಡ್ತಾಯಿದ್ರು ಎಳ್ಳಿಕಾಯಿನ. ಸೊ ಎಳ್ಳಿಕಾಯಿ ಚಿತ್ರಾನ್ನ, ಹಪ್ಪಳ ಮತ್ತು ಕಾಬೂಲ್ ಕಡಲೆ, ಹೆಸ್ರು ಕಾಳೆಲ್ಲ ಮಾಡ್ಕೊಂಡಿದ್ರು. ಇದು ಬಂದ್ಬಿಟ್ಟು ಎಲ್ಲ ನಾನು ಹೇಳಿದ್ನಲ್ಲ ಮನೆಯವರೇ ಮಾಡಿರೋದು, ಯಾವುದು ಏನು ಔಟ್ಸೈಡಿಂದ ಏನೂ ತರಿಸಿಲ್ಲ. ಇವನ್ ಉಪ್ಪಿನಕಾಯಿ ಕೂಡ ನಮ್ಮ ಆಂಟಿ ಹಾಕಿರೋದೇನೆ. ಇದಾದಮೇಲೆ ಮನೆಯಿಂದ ಔಟ್ಸೈಡು ಇಲ್ಲೇ ಊಟಕ್ಕೆ ಬಡಿಸ್ತಾಯಿದ್ರು. ನಾನು ಹೇಳಿದ್ನಲ್ಲ ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ, ಗೌರಮ್ಮನ ಥರನೇ ಕಾಣಿಸ್ತಾ ಇದ್ದೀನ ಅಂತ ಹೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೇಳಿದ್ನಲ್ಲ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ. Thank you.